ಅಭ್ಯರ್ಥಿಗಳಿಗೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ರಕ್ಷಣೆ ಮಾಡ್ಲಾಕ ಬಿಜೆಪಿ ಅವ್ರು ಸಪೋರ್ಟ್ ಮಾಡಾಕತ್ತಾರ ಅಂತ ಹೇಳಿ.
ಭಾರತೀಯ ಜನತಾ ಪಾರ್ಟಿ ಚುನಾವಣೆ ಪೂರ್ವವಾಗಿ ಹೊಂದಾಣಿಕೆಯನ್ನ ಮಾಡಿಕೊಂಡಿದೆ. ಇಂಥ ಸಂದರ್ಭದಲ್ಲಿ ಈ ರೀತಿಯ ಕೇಸ್ಗಳಿದೆ ಅನ್ನುವಂಥದ್ದು ನಮ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ, ನಮ್ಮ ನಾಯಕರಿಗೂ ಕೂಡ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತೇನು ಕೇಸ್ ಆಚೆ ಬಂದಿದೆ. ಪ್ರಜ್ವಲ್ ರೇವಣ್ಣ ಅವರು ತಪ್ಪು ಮಾಡಿದ್ರೆ ಅವರಿಗೆ ತಕ್ಷಣ ಶಿಕ್ಷೆ ಆಗ್ಬೇಕು. ಈಗಾಗಲೇ SIT ತನಿಖೆ ನಡೀತಾ ಇದೆ. ಅವರನ್ನ ರಕ್ಷಣೆ ಮಾಡುವಂತ ಯಾವುದೇ ಪ್ರಶ್ನೆ ಬರೋದಿಲ್ಲ. ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ. ಸಿದ್ದರಾಮಯ್ಯನವರು, DK Shivakumar ಅವರು, ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಯಾವುದೇ ಶಿಕ್ಷೆ ಕೊಟ್ಟರು ಕೂಡ ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಮಧ್ಯದಲ್ಲಿ ಅಲ್ಲಿ ಬರುತ್ತೆ, ಬರುವ ಪ್ರಶ್ನೆನೂ ಬರಲ್ಲ. ಅನವಶ್ಯಕವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ಸಿದ್ದರಾಮಯ್ಯನವರು ತಪ್ಪಿಸಿಕೊಳ್ಳೋದಕ್ಕಾಗಿ ಮಾಡ್ತಾರೆ. ಅವರ ಫ್ರೆಂಡ್ಶಿಪ್ ಯಾರ ಜೊತೆ ಇದೆ ಅವರೇ ಸ್ಪಷ್ಟ ಮಾಡಬೇಕು. ಇಲ್ಲದೆ ಹೋದ್ರೆ ತಪ್ಪಿತಸ್ಥರ ಮೇಲೆ ತಕ್ಷಣ ಕ್ರಮವನ್ನ ಕೈಗೊಳ್ಳಬೇಕು. ನೇಹಾ ಕೊಲೆ ಪ್ರಕರಣ ರಾಜಕೀಯ ವಸ್ತು ಅಲ್ಲ. ನೇಹಾ ಕೊಲೆ ಪ್ರಕರಣ, ಒಂದು ನಿಮಿಷ, ಇನ್ನು ಮಾತಾಡೋದು ಏನಕ್ಕೆ ಮಾತಾಡ್ತೀರಿ? ಇವತ್ತು ನೇಹಾ ಕೊಲೆ ಭಯಾನಕ. ಕಾಲೇಜಿನ ಒಳಗೆ ಒಂದು ಹೆಣ್ಣು ಮಗುವನ್ನ ಚುಚ್ಚಿಕೊಳ್ತಾರೆ, ಕೊಂದು ಅವನಿಗೆ ಯಾವುದೇ ಪರಿತಾಪ ಇರಲ್ಲ. ಮತ್ತೆ ಇದಕ್ಕೆ ಅವನು ಪೂರ್ವಭಾವಿ ತಯಾರಿ ನಡೆಸಿರ್ಬೇಕು, ಮಾನಸಿಕವಾಗಿ ಅವನು ತಯಾರಿ ಆಗಿರ್ಬೇಕು. ಮತ್ತೆ ಈ ಕೊಲೆಯ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ ಅನ್ನುವಂಥದ್ದು ಸ್ಪಷ್ಟ ಇದೆ. ಇದು ಕೇವಲ ಲವ್ ಜಿಹಾದ್ ಕೇಸ್ ಅಲ್ಲ, ಇದು ಲವ್ ಜಿಹಾದ್ ಮೂಲಕ ನಮ್ಮ ಹಿಂದೂ ಹುಡುಗಿಯರನ್ನ ಮತಾಂತರ ಮಾಡುವಂತ ಒಂದು ಷಡ್ಯಂತ್ರ, ಒಂದು ಫ್ಯಾಕ್ಟರಿ ಕೇರಳದಲ್ಲಿ ಇತ್ತು, ಅದು ಕರ್ನಾಟಕಕ್ಕೆ ಬಂದಿದೆ ಅನ್ನುವಂತ ಸ್ಪಷ್ಟ ಆಗ್ತಾ ಇದೆ. ಅದಕ್ಕಾಗಿ ಈ ತನಿಖೆಯನ್ನ CBI ತನಿಖೆ ಕೊಡಬೇಕು. ಇದರ ಹಿಂದಿರುವಂತ ಷಡ್ಯಂತ್ರ ಏನು, ಇದರ ಹಿಂದಿರುವಂತ ಮತಾಂತರದ ಷಡ್ಯಂತ್ರ ಏನು ಅನ್ನುವಂಥದ್ದು ತನಿಖೆ ಆಗ್ಬೇಕು. ಅದಕ್ಕಾಗಿ ನಮ್ಗೆ ಹಿಂದೂ ಮಕ್ಕಳ ರಕ್ಷಣೆ, ಹಿಂದೂ ಮಕ್ಕಳಿಗೆ ಈ ರೀತಿಯ ತೊಂದರೆ ಕೊಡುವಂತದ್ದು ಯಾವುದೇ ರೀತಿಯ ಚುನಾವಣಾ ರಾಜಕಾರಣ ಅಲ್ಲ. ಇದು ನಮ್ಮ ಶ್ರದ್ಧೆಯ ಪ್ರಶ್ನೆ, ನಮ್ಮ ಅಸ್ತಿತ್ವದ ಪ್ರಶ್ನೆ, ನಮ್ಮ ಭಾವನೆಯ ಪ್ರಶ್ನೆ. ಇಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡಿದ ಮೇಲೆ ಕೂಡ, ಇಷ್ಟೊಂದು ಕಾಮಗಾರಿಗಳನ್ನ ಮಾಡಿದ ಮೇಲೆ ಕೂಡ ನರೇಂದ್ರ ಮೋದಿಗಾಗ್ಲಿ, ಅವರ ಮಂತ್ರಿಮಂಡಲಕ್ಕಾಗ್ಲಿ, ಅವರ ಈ ಕ್ಷೇತ್ರದ ಮಾಜಿ ಶಾಸಕರು, ನಮ್ಮ ಹಿರಿಯ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀಕಾಂತ್ ಕುಲಕರ್ಣಿ ಅವರೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ಹಿರಿಯರಾಗಿರುವಂತಹ GS ನಾಮೇಗೌಡ್ರೆ, ವೇದಿಕೆಯಲ್ಲಿರುವಂತಹ CT Upadhyaya ಅವರೇ, ನಗರದ ಅಧ್ಯಕ್ಷರಾದ ಅಜಯ್ ಕಟ್ಪಟ್ಟಿ ಅವರೇ, ಅರವಿಂದ ಗೌಡ ಪಾಟೀಲ್ ಅವರೇ, ಮಹಿಳಾ ಮೋರ್ಚಾದ ಅಧ್ಯಕ್ಷ ಆಗಿರುವಂತಹ ಗೀತಾ ಸೂರ್ಯವಂಶಿ ಅವರೇ, ಯಾವುದೇ ಚಿಕ್ಕ ಮಕ್ಕಳಿಂದ ವಯಸ್ಸಾದ ಅಜ್ಜ ಅಜ್ಜಿಗೆ ಕೇಳಿ, ಬಾಯಲ್ಲಿ ಮೋದಿ ಅಂತ ಬರ್ತಾ ಇದೆ. ಯಾಕೆಂದ್ರೆ ಕಳೆದ 10 ವರ್ಷಗಳಲ್ಲಿ ಮೋದಿ ಮಾಡಿರುವಂತ ಮೋದಿ ಅವರು ಮಾಡಿರುವಂತ ಕೆಲಸ ಇವತ್ತು ಜನರ ಮನಸ್ಸಲ್ಲಿ ದೇಶದಾದ್ಯಂತ ಜನ ಮಾತಾಡುವ ರೀತಿ ಆಗಿದೆ. ನರೇಂದ್ರ ಮೋದಿ ನಮ್ಗೆ ಯಾಕೆ ಖುಷಿ ಆಗ್ತಾರೆ? ನಾವ್ ಯಾಕೆ ಇಷ್ಟಪಡ್ತೀವಿ? ಇನ್ನೊಂದು ಕಡೆ ಉಳಿದ ಎಲ್ಲಾ ಪಕ್ಷಗಳು ಒಬ್ಬ ನರೇಂದ್ರ ಮೋದಿ ಅವರನ್ನ ಎದುರಿಸಕ್ಕೆ INDIA ಹೆಸರಲ್ಲಿ ಎಲ್ಲ ವಿರೋಧ ಪಕ್ಷಗಳು ಬರ್ತಾ ಇದ್ದಾವೆ. ಆದರೆ ನರೇಂದ್ರ ಮೋದಿಗೆ ಎದುರಾಳಿ ಯಾರು? ಯಾರು? ನರೇಂದ್ರ ಮೋದಿಗೆ ಎದುರಾಳಿ ಆಗಿರುವಂತಹ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು? ಯಾರಿದ್ದೀರಿ? ಯಾರು ಇಲ್ಲ. ನರೇಂದ್ರ ಮೋದಿಗೆ ಎದುರಾಳಿ ರಾಹುಲ್ ಗಾಂಧಿನ? ನರೇಂದ್ರ ಮೋದಿಗೆ ಎದುರಾಳಿ ಮಮತಾ ಬ್ಯಾನರ್ಜಿನ? ನರೇಂದ್ರ ಮೋದಿಗೆ ಎದುರಾಳಿ ಸ್ಟಾಲಿನ, ಪಿಣರಾಯಿ ವಿಜಯನ್ನ ಅಥವಾ ಸಿದ್ದರಾಮಯ್ಯನವರ? ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸರಿಗಟ್ಟುವಂತ ನಾಯಕ, ಎದುರಾಳಿ ನಾಯಕ ಯಾರು ಕೊಡ್ತಾ ಇರಲಿಲ್ಲ. ನಮ್ಮೆಲ್ಲರಿಗೂ ಟಿವಿಯಲ್ಲಿ ನೋಡಿ ದುಃಖ ಆಗ್ತಿತ್ತು. ಭಾರತದ ಒಳಗೆ ನಾವು ಬಿಜೆಪಿ, ಕಾಂಗ್ರೆಸ್, ಆದ್ರೆ ಹೊರದೇಶಕ್ಕೆ ಹೋದಾಗ ನಾವು ಭಾರತ. ಹೊರದೇಶಕ್ಕೆ ಹೋದಾಗ ನಮ್ಮ ಮನಮೋಹನ್ ಸಿಂಗ್ ಯಾವ ಪಾರ್ಟಿಯನ್ನು ರೆಪ್ರೆಸೆಂಟ್ ಮಾಡಲ್ಲ, ಭಾರತವನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಅಲ್ಲಿ ಅವಮಾನ ಆದ್ರೆ ಅದು ಭಾರತಕ್ಕಾಗುವಂತ ಅವಮಾನ, ಅಲ್ಲಿ ಗೌರವ ಸಿಕ್ಕರೆ ಅದು ಭಾರತಕ್ಕೆ ಸಿಗುವಂತ ಗೌರವ. ನರೇಂದ್ರ ಮೋದಿ ಅವರು ಹೇಳಿದ್ರು, ಈ ಭಾರತಕ್ಕೆ ಮತ್ತೆ ಗೌರವ ಸಿಗಬೇಕು, ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ನಮ್ಮ ಮಾತು ನಡಿಬೇಕು, ಆ ಮಟ್ಟಕ್ಕೆ ಭಾರತವನ್ನ ಮೇಲಕ್ಕೆತ್ತಬೇಕು. ಕಳೆದ 10 ವರ್ಷಗಳನ್ನು ಒಂದ್ಸಲ ತಿರುಗಿ ನೋಡಿದ್ರೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವುದೇ ದೇಶಕ್ಕೆ ಹೋದ್ರೂ ಕೂಡ ಕೆಂಪು ಹಾಸಿನ ಸ್ವಾಗತ ಕೊಟ್ಟು ಅಲ್ಲಿ ಪ್ರಧಾನಿ ಸ್ವಾಗತ ಮಾಡ್ತಾರೆ ಅಂದ್ರೆ ಅದು ನಮ್ಮ ದೇಶಕ್ಕೆ ಸಿಗುವಂತ ಗೌರವ, ನಮ್ಮ ದೇಶಕ್ಕೆ ಸಿಗುವ ಗೌರವ. ಮೋದಿ ಎಲ್ಲೋ ಅಲ್ಲ, ಕೇವಲ ಒಬ್ಬ ನರೇಂದ್ರ ಮೋದಿಗೆ ಸಿಗುವ ಗೌರವ ಅಲ್ಲ, ಅದು ಭಾರತಕ್ಕೆ ಸಿಗುವಂತ ಗೌರವ. ಅಲ್ಲಿರುವಂತ NRIಗಳು ಹೇಳ್ತಾರೆ, ಭಾರತದಲ್ಲಿ ಮೋದಿ ಬರಬೇಕು. ಅದಕ್ಕಾಗಿ ಹಲವಾರು ಜನ ರಜೆ ಹಾಕಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಕೆಲಸ ಮಾಡ್ತಿದ್ದಾರೆ. ಯಾಕೆ? ಮೋದಿಯವರ ಸರ್ಕಾರ ಬಂದ ಮೇಲೆ ವಿದೇಶದಲ್ಲಿ ನಮ್ಮ ಮಾತಿಗೆ ಬೆಲೆ ಇದೆ, ನಮ್ಮನ್ನ ಗೌರವದಿಂದ ಕಾಣ್ತಾ ಅದಕ್ಕಾಗಿ ಮೋದಿ ದೇಶದಲ್ಲಿ ಬರಬೇಕು. ಅವ್ರು ದುಡ್ಡು ಕೊಡಕ್ಕೆ ಸಿದ್ಧ ಇದ್ದಾರೆ. ಅವ್ರು ನಮ್ಮ ಬೂತಲ್ಲಿ ಬಂದು ಬೂತ್ ಕಾರ್ಯಕರ್ತರಿಗೆ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ತಿದ್ದಾರೆ. ಅವರು ಬೂತಲ್ಲಿ ಕೆಲಸ ವರ್ಕ್ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಯಾರ್ಯಾವ್ದಕ್ಕೆ ಆಸಕ್ತಿ ಇದೆ ಅದರಲ್ಲಿ ಕೆಲಸ ಮಾಡುವಂಥದ್ದನ್ನು ನಾವು NRIಗಳನ್ನ, ಟೆಕ್ಕಿಗಳನ್ನ ನಾವು ಕಂಡಿದ್ದೀವಿ. ಇಂಜಿನಿಯರ್ಸು, ಡಾಕ್ಟರ್ಸು ಮೋದಿ ಸಲುವಾಗಿ ಕೆಲಸ ಮಾಡ್ತಿದ್ದಾರೆ. ಉಕ್ರೇನ್ ಮತ್ತು ರಷ್ಯಾದ ಯುದ್ಧ ನಡೀತು. ಭಾರತದ 20,000 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಕ್ರೇನಲ್ಲಿ ಓದ್ತಾ ಇದ್ರು. ಅದರಲ್ಲಿ 99.9% ಮೆಡಿಕಲ್ ಸ್ಟೂಡೆಂಟ್ಸ್ ಕೇವಲ MBBS, MD ಓದಕ್ಕೆ ಹೋಗಿದ್ರು. ಯುದ್ಧ ನಡೀತು. ಯಾವುದೇ ದೇಶದ ಪ್ರಧಾನಿ ಇಬ್ರು ಪ್ರಧಾನಿಗಳಿಗೆ ಯಾವತ್ತೂ ಮಾತಾಡಿಲ್ಲ. ಯಾಕಂದ್ರೆ ಅವ್ರು ಯಾವುದೋ ಒಂದು ಪಕ್ಷವನ್ನು ವಹಿಸ್ತಾ ಇದ್ದಾರೆ. ನಮ್ಮ ದೇಶದ ವಿದ್ಯಾರ್ಥಿಗಳು ಸಿಕ್ಕಾಕೊಂಡ್ರು. ಹಾವೇರಿಯ ಒಬ್ಬ ವಿದ್ಯಾರ್ಥಿ ಬೆಳಿಗ್ಗೆ ತಿಂಡಿ ತರಕ್ಕೆ ಹೋದವನು ಬಾಂಬು ದಾಳಿಯಲ್ಲಿ ಸತ್ತೋದ. 20,000 ವಿದ್ಯಾರ್ಥಿಗಳಲ್ಲಿ ಒಬ್ಬ ನಮ್ಮ ವಿದ್ಯಾರ್ಥಿ ಸತ್ತೋದ. ನಮ್ಮ ಪ್ರಧಾನಿ ಹೇಳಿದ್ರು, ಎರಡೂ ದೇಶಗಳ ಯುದ್ಧ ವಿರಾಮ ಮಾಡಬೇಕು. ಎರಡೂ ದೇಶದ ಪ್ರಧಾನಿಗಳಿಗೆ 1 ಗಂಟೆ ಅಂತರದಲ್ಲಿ ನಮ್ಮ ಪ್ರಧಾನಿ ಮಾತಾಡ್ತಾರೆ. ಯುದ್ಧ ವಿರಾಮ ಘೋಷಣೆ ಮಾಡಬೇಕು ಅಂತ ಕೇಳ್ಕೊಂತಾರೆ. ಭಾರತದ ವಿದ್ಯಾರ್ಥಿಗಳನ್ನ ಆ ದೇಶದಿಂದ ಬಾರ್ಡರ್ ದೇಶಗಳಿಗೆ ತರುವುದಕ್ಕಾಗಿ 4 ಗಂಟೆಗಳ ಕಾಲ ಯುದ್ಧ ವಿರಾಮನ ಘೋಷಣೆ ಮಾಡಿ ನಮ್ಮ ವಿದ್ಯಾರ್ಥಿಗಳನ್ನ ಬಾರ್ಡರ್ ದೇಶಕ್ಕೆ ತಂದು ಇವತ್ತು ಎಲ್ಲ ವಿದ್ಯಾರ್ಥಿಗಳನ್ನ ರಕ್ಷಣೆ ಮಾಡಿದಂತ ಪ್ರಧಾನಿ ಅದು ನಮ್ಮ ಪ್ರಧಾನಿ ಅನ್ನುವಂತ ಹೆಮ್ಮೆ ಇದೆ. ಯಾರು ಮಾತಾಡಕ್ಕಾಗಿಲ್ಲ. ಇವತ್ತಿನ ತನಕ ಕೂಡ ಎರಡು ದೇಶದ ಪ್ರಧಾನಿಗಳಿಗೆ ಯಾರು.